ಹಲೋ ಹಲೋ,
ಇದು ಬಜಾಲಿಂದ.
ಹಾ ಹೇಳಿ ಹೇಳಿ.
ನೋಡಿ, ಬಜಾಲ್ ಬೊಳ್ಳ ಸ್ಟಾಪ್ ಅಂತ ಅಲ್ಲಿ.
ಹಾ.
ಆ, ಅಲ್ಲಿ ಸ್ವಲ್ಪ ಡೌನ್ ಏರಿಯಾ ಅದು. ಎರಡು ಕಡೆಯಿಂದ ರೋಡ್ ಎತ್ತರ ಇದೆ.
ಹಾ.
ಆ ಮಳೆಗೆ ನೀರು ಎಲ್ಲ ಕಡೆ ಎರಡು ಕಡೆಯಿಂದ ಬಂದು ಆ ಬೊಳ್ಳ ಸ್ಟಾಪ್ ಅಲ್ಲಿ ಹೋಗ್ತದೆ.
ಹಾ.
ಯಾವ್ದಲ್ಲಿ ರೋಡ್ ಮೇಲೆ ಹೋಗ್ತದೆ. ಆಕ್ಚುಲಿ ರೋಡ್ ನ ಅಂಡರ್ ಅಲ್ಲಿ ಇದೆ, ಯಾವುದು ಕಾಲುವೆ ಇದೆ, ಅದರ ಮೇಲೆ ಕಲ್ಲು ಕಟ್ಟಿ ರೋಡ್ ಮಾಡಿದ್ದು. ಏನು ಮಾಡಿದ್ರೆ ಲಾಸ್ಟ್ ಟೈಮ್ ಕಾಂಕ್ರೀಟ್ ಹಾಕುವಾಗ ಟೋಟಲ್ ಕಾಂಕ್ರೀಟ್ ಹಾಕೊಂಡು ನೀರು ಹೋಗ್ಲಿಕ್ಕೆ ಸ್ಥಳ ಇಲ್ಲ.
ಹ್ಮ್.
ಅದರಿಂದ ಏನಾಗ್ತದೆ ಅಂದ್ರೆ ನೀರು ರೋಡ್ ನ ಮೇಲೆ ಹೋಗ್ತದೆ, ಆ ಅಡಿಯಲ್ಲಿ ತೋಡಿದೆ.
ಹ್ಮ್ ಹ್ಮ್ ಮಳೆ ನೀರು ರಸ್ತೆಯಲ್ಲಿ ಹೋಗ್ತಾ ಇದೆ ಈಗ ಅಲ್ವಾ?
ಹೌದೌದು, ತುಂಬಾ ಹೋಗ್ತದೆ ಅದು. ಯಾಕೆ ಚಿಕ್ಕ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ಬಿಡ್ತದೆ ಅದು ಬಜಾಲ್ ಬೊಳ್ಳ ಸ್ಟಾಪ್ ಅಲ್ಲೇ.
ಬೊಳ್ಳ ಸ್ಟಾಪ್ ಅಲ್ಲಿ ಅಲ್ವಾ?
ಹೌದೌದು.
ಸರಿ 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 ಸರಿ, ಆಯ್ತು ಆಯ್ತು. ನಾನು ನಮ್ಮ ಇವರಿದ್ದಾರೆ, ಎಸ್ ಸಿ ಅವರಿದ್ದಾರೆ, ಕಳಿಸೆ ಕಳಿಸ್ತೇನೆ ಅವರನ್ನು, ಆಯ್ತಾ?
ಹಾ. ಸರಿ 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 ಸರಿ.
Okay okay. Kiran Kiran ಹೇಳಿ.
ಹಲೋ.
ಕಿರಣ್ ಹೇಳಿ.
ಸರ್ ನಮಸ್ಕಾರ, ನನ್ನ ಹೆಸರು ಕಿರಣ್ ಅಂತ, ಆಕಾಶವಾಣದಿಂದ.
ಹಾ. ಹೇಳಿ ಹೇಳಿ.
ಆ, ನಮ್ದೀಗ ಸ್ಮಾರ್ಟ್ ಸಿಟಿಯಲ್ಲಿ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಪಾರ್ಕಿಂಗ್ ಮತ್ತೆ ಪೆಡೆಸ್ಟ್ರಿಯನ್ಸ್.
ಹಾ.
ಪಾರ್ಕಿಂಗಿಗೆ ಪ್ರಯತ್ನ ಮಾಡುವವರು ಮಾಡ್ತಾ ಇದ್ದಾರೆ ಅವರ ಕೆಲಸ. ಆದ್ರೆ ನಮ್ದು ಒಂದು ಚಿಕ್ಕ ಸಲಹೆ ಸರ್.
ಹೇಳಿ ಹೇಳಿ.
ಹೇಳಿದ್ರೆ ಈಗ even day odd day parking ಉಂಟಲ್ಲ, ಅದು ಕೆಲವೊಂದು ಬೀದಿಯಲ್ಲಿ ಮಾತ್ರ ಇದು ನಾವು ಇಂಪ್ಲೈ ಮಾಡಿದ್ದೇವೆ. ಅದನ್ನು ಎಲ್ಲ ಬೀದಿಯಲ್ಲಿ ಇಂಪ್ಲೈ ಮಾಡಿದ್ರೆ ಇನ್ ಅಡಿಷನ್ ಟು that ಅದರ ಜೊತೆಗೆ ಪೇಡ್ ಪಾರ್ಕಿಂಗ್ ಮಾಡ್ಬೇಕು.
ಹ್ಮ್.
ಯಾಕಂದ್ರೆ ಕೆಲವೊಮ್ಮೆ ಎಂತಾಗಿದೆ ಅಂದ್ರೆ ಅಂಗಡಿ ಮುಂದೆ ಅಂಗಡಿ ಮಾಲಕರದು ಅಂಗಡಿಯಲ್ಲಿ ಕೆಲಸ ಮಾಡುವವರದೇ ಗಾಡಿ ಆಗಿದೆ, ಮತ್ತೆ ಬರುವ ಜನರು ಎಲ್ಲೆಲ್ಲಿ ಪಾರ್ಕ್ ಮಾಡಿ ಬರ್ಬೇಕು.
ಹ್ಮ್ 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 ಹ್ಮ್
ಇದರಿಂದ ಜನರು ವೆಹಿಕಲ್ ಯೂಸೇಜ್ ಕೂಡ ಕಮ್ಮಿ ಮಾಡ್ಬೋದು ಅಂತ ಕಾಣಿಸ್ತದೆ. It's just an advice sir.
ಹಾಂ, ಆಯ್ತು ಆಯ್ತು.
ಮತ್ತೊಂದು ಪೆಡೆಸ್ಟ್ರಿಯನ್ಸ್ ಇಲ್ಲವೇ ಇಲ್ಲ ಈಗ. ಪೆಡೆಸ್ಟ್ರಿಯನ್ಸ್ ನೀವು ಎಲ್ಲಿ ನೋಡಿದ್ರೆ ಕೂಡ ಅಂಗಡಿಯವ್ರದ್ದು ಬೋರ್ಡು ಮತ್ತೆ ಇದು ಅಡ್ವರ್ಟೈಸ್ಮೆಂಟ್ ಇದು ಬೋರ್ಡು ಇದೇ ಆಗಿದೆ.
ಹಾಂ, ಹೌದೌದು. ಆಯ್ತು ಆಯಿತು ಕಿರಣ್ ರೇ, ನಾವು ಕಳಿಸ್ತೇವೆ. ನಾವು ಅಧಿಕಾರಿಗಳನ್ನೆಲ್ಲ ಕರೆದು ಕರೆ ಕರೆಸಿ ಆ ಅಂಗಡಿಯ ಎಲ್ಲಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದೇವೆ, ಎಲ್ಲಿ ಎಲ್ಲ ಮುಂದಕ್ಕೆ ಬಂದಿದೆ ಅದನ್ನು ಕೂಡ ತೆಗಿಲಿಕ್ಕೆ ಆದೇಶವನ್ನು ಕೊಡ್ತೇವೆ. ಅಂಗಡಿ ಎದುರೆಲ್ಲ.
ಹೌದು, ಅಂದ್ರೆ ಏನಾಗಿದೆ ಅಂದ್ರೆ ಈಗ ಅಷ್ಟು ಅಧಿಕಾರಿಗಳು ಕೂಡ ಕೆಲಸ ಮಾಡುದಿಲ್ಲ ಅಂತಲ್ಲ, ಅವ್ರು ಎಲ್ಲಿ ಅಂತ ಹೋಗುದು, ಹಿಂದ್ ಹೇಳಿ ಮುಂದೆ ಹೋಗುವಾಗ ಅವನು ಹೇಳ್ತಾನೆ ಅವರು ಅವರು ಪೋಯರತ್ತ ನನ್ನ ನಮ್ಮ ದೀಕ ತೊಂದರೆ ಇಜ್ಜಿ ಅಂತ, ಅಕುಲು ನನ್ನ ಬರ್ಪುಜಿ ನನ್ನ ತಪ್ಪಿನ ಫೋನಿನ ಕಾರ್ಯಕ್ರಮ ಆಯ್ ಬೊಕ್ಕತ್ತ ಬರ್ತೀನಿ ಅಂತ ಹಾಗೆ ಆಗಿದೆ.
ಹೌದು ಹೌದು ಹೌದು.
ಸೊ ಇಂಪ್ಲಿಮೆಂಟೇಶನ್ ಪ್ರಾಬ್ಲಮ್ ಅಲ್ಲ ಆಕ್ಚುಲಿ, ನಾವು ಸ್ಟ್ರಿಕ್ಟ್ ಆಗಿ ನೋಡುದು. ಈಗ ಜನರಿಗೆ ಒಂದು ಇನಿಷಿಯೇಟಿವ್ ನೀವು ಕೊಟ್ರೆ, ಒಂದು ವಾಟ್ಸ್ಆಪ್ ನಂಬರ್ ಕೊಟ್ರು, ಎಲ್ಲಿಯಾದ್ರೂ ಒಂದು ಏನಾದ್ರೂ ಒಂದು ಆಗಿದ್ರೆ ನಮ್ಗೆ ವಾಟ್ಸ್ಆಪ್ ಅಲ್ಲಿ ತಿಳಿಸಿ, ನಾವು ಅವರ ಅವರ ಮೇಲೆ ಕ್ರಮ ತಗೊಳ್ತೇವೆ ಅಂತ.
ಹ್ಞೂ,
ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆಯಲ್ಲ, ನೀವು ಜನರಲ್ ರೋಡ್ ಅಲ್ಲಿ ನಿಮ್ಮ ಅಂಗಡಿಗೆ ಅಂತ ನೀವು ರಿಸರ್ವ್ ಮಾಡ್ಲಿಕ್ಕೆ ಇಡ್ಲಿಕ್ಕಿಲ್ಲ ಪಾರ್ಕಿಂಗ್.
ಮಾರ್ಕೆಟ್ ರೋಡ್ಗೆ ನೀವು ಹೋದ್ರೆ ಉಂಟಲ್ಲ, ಸಾಧಾರಣ ಒಂದು ನೂರರಿಂದ ಇನ್ನೂರು ಜನ ವಯೋಲೇಟರ್ಸ್ ಸಿಗ್ತಾರೆ. ಹಾಗೆ ಮಹಾನಗರ ಪಾಲಿಕೆ ಅರವತ್ತು ವಾರ್ಡ್ ಅಲ್ಲಿ ಎಷ್ಟು ಜನ ಇರ್ಬೋದು?
ಹೌದು
ನನ್ನ ಅಂಗಡಿ ಮುಂದೆ ನನ್ನ ಕಸ್ಟಮರ್ಸ್ಗೆ ಮಾತ್ರ ಪಾರ್ಕಿಂಗ್ ಅಂತ ಹೇಳಿದ್ರೆ ಅದು ಸರಿ ಇಲ್ಲಲ್ಲ.
ಹೌದು ಹೌದು ಅದು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ.
ಅದು ಅಂದ್ರೆ ಈಗ ನಾನು ನೋಡಿರೋ ಪ್ರಕಾರ ಇವನ್ ಸಿಟಿ ಕಾರ್ಪೊರೇಷನ್ ಒಳಗಡೆ ಪೊಲೀಸ್ ಕಮಿಷನರ್ ಗಾಡಿ ಹೋಗುವಾಗ ಎಲ್ಲ ಪೊಲೀಸ್ನವರು ಟ್ರೈ ಮಾಡಿ ಅವರ ಗಾಡಿ ಕ್ಲೀನ್ ಆಗಿ ಹೋಗ್ತದೆ.
ಹಾಂ
ಸೊ ಅವರಿಗೆ ಗೊತ್ತಿರೋದಿಲ್ಲ ಟೆಕ್ನಿಕಲಿ ಟ್ರಾಫಿಕ್ ಬ್ಲಾಕ್ ಉಂಟು ಅಂತ. ಈ ಪೆರೇರಾ ಹೋಟೆಲ್ ಹತ್ರ ಅದು ಬಸ್ ಸ್ಟ್ಯಾಂಡ್ ಆಕ್ಚುಲಿ ಅದು ಅದು ರಾಂಗ್ ಬಸ್ ಸ್ಟ್ಯಾಂಡ್.
ಹೌದು
ಅಲ್ಲಿ ಲೆಫ್ಟ್ ತೆಗಿಲಿಕ್ಕೂ ಅಲ್ಲ, ಅಲ್ಲಿ ಯೂ ಟರ್ನ್ ಹೊಡಿಲಿಕ್ಕೂ ಅಲ್ಲ, ಸ್ಟ್ರೈಟ್ ಹೋಗ್ಲಿಕ್ಕೂ ಅಲ್ಲ.
ಹೌದು ಹೌದು
ಜನರಿಗೆ ಬಸ್ ಹತ್ತಬೇಕಲ್ಲ, ಬಸ್ ಇರೋದು ಹತ್ಲಿಕ್ಕಲ್ಲ.
ಹೌದೌದೌದು
ಈಗ ಉದಯವಾಣಿ ಎಲ್ಲ ಬೇರೆ ಎಲ್ಲ ಪೇಪರ್ ಅಲ್ಲಿ ಬರ್ತದೆ, ಬಸ್ ಇಜ್ಜಿ ಬಸ್ ಇಜ್ಜಿ ಅಂತ. ಬಸ್ ನಿಲ್ಲಿಕ್ಕೆ ಜಾಗ ಇಲ್ಲ ಅಂತ ಯಾರಿಗೂ ಹಾಕುದಿಲ್ಲ.
ಹೌದೌದೌದು.
ಅದು ದೂರ ದೂರ ಹೋಗುವವರು ಪಾಪ. ಮತ್ತೆ ಲಾಸ್ಟ್ಗೆ ನಾವು ಬೈಯುವುದು ಯಾರಿಗೆ? ಟೂ ವೀಲರ್ಗೆ, ರಿಕ್ಷಾಕ್ಕೆ, ಎಲ್ಲರಿಗೆ ನಾವು ಬೈಯುವುದೇ.
ಹ್ಞೂ
ಇನ್ಸ್ಟೆಡ್ ಆಫ್ that ನಾವೇನಾದ್ರೂ ಪ್ರೋಗ್ರೆಸಿವ್ ಆಗಿ ಮಾಡ್ಬೋದಾ ಅಂತ. ನಾನು ಈಗ ನಿಮ್ಮ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಉಂಟು, ಅದಕ್ಕೋಸ್ಕರ ನಾನು ಹೇಳುದು. ಇದು ಸಜೆಷನ್, ಯಾರ ಬಗ್ಗೆ ಕಂಪ್ಲೇಂಟ್ ಅಲ್ಲ. ಯಾಕಂದ್ರೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ನಾವು ಯಾರು ಹಂಡ್ರೆಡ್ ಪರ್ಸೆಂಟ್ ಯಾರು ಸರಿ ಇಲ್ಲ ಅಲ್ಲ ಸರ್.
ಹೌದು, ಅಲ್ಲ ಹೌದು ಹೌದು ಸರ್, ಎಲ್ಲರೂ ಕೂಡ ಎಲ್ಲರೂ ಕೂಡ ಅಲ್ಲ.
ಸ್ವಲ್ಪ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟ್ ಜೊತೆಗೆ ಸ್ವಲ್ಪ ರೂಲ್ಸ್ ಫಾಲೋ ಮಾಡುವ ಅಂತ ಯಾರಿಗಾದ್ರೂ ಟ್ರೈ ಮಾಡಿದ್ರೆ, ಪ್ಲಸ್ ಇದು ಇನ್ಕಮ್ ಜನರೇಟ್ ಮಾಡ್ಬೋದು. ನಾವು ಪಾರ್ಕಿಂಗ್ ಫೀಸ್ ತಗೊಂಡ್ರೆ ಇನ್ಕಮ್ ಜನರೇಟ್ ಮಾಡ್ಬೋದು, ಪ್ಲಸ್ ಒಂದು ಇಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಅಂತ ಕೂಡ ಕೊಡ್ಬೋದು.
ಹೌದು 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 ಹೌದು
ಅದು ಟೆಂಡರ್ ತೆಗೆಯುವಾಗ ಸ್ವಲ್ಪ ಟೆನ್ಷನ್ ಆಗ್ಬೋದು, ಯಾಕಂದ್ರೆ ಮುಂಚೆ ಮಹಾನಗರ ಇದು ಟೌನ್ ಹಾಲ್ ಪಕ್ಕದಲ್ಲಿ ಮತ್ತೆ ಸ್ಟೇಟ್ ಬ್ಯಾಂಕ್ ಹತ್ರ ಎಲ್ಲ ಇತ್ತು. ಬಟ್ ಅವರು ಎಂತ ಮತ್ತೆ ಅವರಿಗೆ ಬೇಕಾದ ಪಾರ್ಕ್ ಅನ್ನು ಇಲ್ಲಿ ಜನ ಬರ್ತಾರೆ, ಇಲ್ಲಿ ನೀವು ನಿಲ್ಲಿಸಬೇಡಿ, ಟೂ ವೀಲರ್ ಅಲ್ಲಿ ನಿಲ್ಲಿಸಿ, ಫೋರ್ ವೀಲರ್ ಇಲ್ಲಿ ನಿಲ್ಲಿಸಬೇಡಿ, ಅದೆಲ್ಲ ಕೆಲವು ಸಮಸ್ಯೆ ಉಂಟು.
ಹಾಂ ಹೌದು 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 ಹೌದು
ಪ್ರಾಬ್ಲಮ್ is huge, ನಮ್ಗೆ ಗೊತ್ತು ನೀವು ಮಹಾನಗರ ಪಾಲಿಕೆ ಮೇಯರ್ ಆಗಿ ಎಷ್ಟೆಲ್ಲ ನೋಡುದು ಅಂತ.
ಹೌದು
ಆದ್ರೆ ಪೆಡೆಸ್ಟ್ರಿಯನ್ಸ್ ಮತ್ತೆ ಪಾರ್ಕಿಂಗ್ ಉಂಟಲ್ಲ ಸರ್, ಇದು ಒಂದು ಸಮಸ್ಯೆ ಪರಿಹಾರ ಆದ್ರೆ ನಿಮ್ಗೆ ಒಂದು ಒಂದು ಎಂತ ಹೇಳ್ತಾರೆ, ಜನರು ನೆನಪಿಡ್ತಾರೆ ನಿಮ್ಮನ್ನು. ಈಗ as a police commissioner Bharat Lal Meenar ಅವರನ್ನು ಯಾರು ಮರೆಯುವುದಿಲ್ಲ ಆತರ ಅಲ್ವಾ?
ಹೌದು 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 ಹೌದೌದು. ಯಾವ ಜಿಲ್ಲಾಧಿಕಾರಿ ಆಗಿದ್ದರು ಅವರು. ಹೌದು
ಜಿಲ್ಲಾಧಿಕಾರಿ, ಕಮಿಷನರ್ ಆಫ್ ಇದು ಮಹಾನಗರ ಇದು ಮಂಗಳೂರು. ಯಾಕಂದ್ರೆ ಅವರು ತುಂಬಾ ಔಟ್ ಆಫ್ the box ಎಲ್ಲ ಥಿಂಕಿಂಗ್ ಮಾಡಿದ್ರು.
ಹೌದು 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 ಹೌದು
ಮತ್ತೆ ಪೊಲಿಟಿಕಲ್ ಸೈಡ್ ಬಿಡಿ, ಬೆದರಿಕೆ ಬಂದಿದೆ ಅದೆಲ್ಲ ಬಿಡಿ, ಅದು ಒಳ್ಳೆ ಕೆಲಸ ಮಾಡುವಾಗ ಬೆದರಿಕೆ ಬರ್ತದೆ, ಕೆಟ್ಟ ಕೆಲಸ ಮಾಡುವಾಗ ಕೂಡ ಬೆದರಿಕೆ ಬರ್ತದೆ.
ಹೌದು
But it is just an advice sir, ನೀವು ನೋಡಿ, ನನ್ಗೆ ಪರ್ಸನಲಿ ನಿಮ್ಮನ್ನು ಗೊತ್ತ ಉಂಟು.
ಸರಿ ಸರಿ ಸರಿ. ಹೌದು
ನಂದು ಆ, ಕೆಲವೊಂದು ಸೈಡ್ ಈ ಕಣ್ಣೂರ್ ಸೈಡ್ ಎಲ್ಲ ಹೋಗುವಾಗ ಹೇಳ್ತಾರೆ ಆರು ಮಾರೆ ಆರು ಮಲ್ತಿನ ಬೇಲೆ ಏರ್ಲ ಮಲ್ದಿದ್ದೀರ ಅಂತ. ಇದೊಂದು ನೋಡಿ ಸರ್, ಇದು ನಾಟ್ ಅಧಿಕಾರಿಗಳು ಮಾತ್ರವಲ್ಲ, ಯಾಕಂದ್ರೆ ಅಧಿಕಾರಿಗಳು ಅವರದಾದನೇ ಸಮಸ್ಯೆ ಉಂಟು.
ಆಯ್ತು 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 ಆಯಿತು ಕಿರ ಕಿರ ಕಿರಣ್ ರೇ, ಸರಿ ಸರಿ ಆಯ್ತು ಆಯ್ತು, ಓಕೆ ಓಕೆ, ಧನ್ಯವಾದ ಧನ್ಯವಾದ.
ಇದು thank you very much sir, ಭಾರಿ ಒಳ್ಳೆ ಕಾರ್ಯಕ್ರಮ ಸರ್.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.